ಕಮಿಷನರ್ ದೂರ್ ಕೊಡೋದಲ್ಲ ಇರೋದು ನಮಗೂ ಗೊತ್ತಿದೆ ಯಾರ್ಯಾರು ಕೊಡ್ಬೇಕು ಅಂತಾರೆ ಅದೇ ಮಾಡಬೇಕು ಆರ್ ಮಾಡ್ಬೇಕು ಅಂತಿದೆ ಇವತ್ತು ದೂರ್ ಕೊಟ್ರೆ ಬಿಬಿಎಂಪಿ ಎಲ್ಲ ರೀ ನಿಮ್ಗೆ ಗೊತ್ತಿಲ್ಲ ನೀವೇನು ಎಷ್ಟು ಎಷ್ಟು ಕಷ್ಟ ಕೊಟ್ಟು ಬಂದಿದ್ದೀರ ಕೆಲಸಕ್ಕೆ ಮತ್ತು ಒಂದೂವರೆ ಕೋಟಿ ಕೊಟ್ಟು ಬಂದಿರೋದು ನೀವು ಆ ಪೇಮೆಂಟ್ ಗಿರಾಕಿನ ಕಣ್ಣು ತಿಳ್ಕೊಂಡಿದ್ದೀರೇನ್ರಿ ಒಂದೂವರೆ ಕೋಟಿ ಬಂದು ನಾನು ಇಡೀ ರಾಜ್ಯಕ್ಕೆ ಬಸ್ ಬಂದು ನೀವು ಜೈಲಲ್ಲಿ ಅರೆಸ್ಟ್ ಆಗಿದೆ ಗೊತ್ತಲ್ವಾ ಇಬ್ರು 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 ಆಗಿದ್ದಾರೆ ಆ ಒಂದು ಒಂದೂವರೆ ಕೋಟಿ ಕೊಟ್ಟು ಎಸ್ ಐ ಥರ ಇವತ್ತು ಹಾಗಾಗಿ ನಿಮಗೆ ಕಾನೂನು ಬೇಕಾಗಿಲ್ಲ ಪ್ರತಿ ಬರುವಂತದ್ದು ನೀವು ಟಿ ಡಿ ಕೊಡಿ ದೂರ್ ಕೊಡಿ ಅಂತೀರಲ್ವಾ ಎಫ್ ಐ ಆರ್ ಮಾಡಬೇಕು ಅಂತಿದೆ ಕಾನೂನಲ್ಲಿ ಯಾರು ಬರಿತಾ ಇದ್ದಾರೆ ಪೊಲೀಸ್ ಸ್ಟೇಷನ್ ಹೋಗಿ ನಿಮ್ಮ ಇನ್ಸ್ಪೆಕ್ಟರ್ ಹೇಳಿ ಐ ಆರ್ ರಿಜಿಸ್ಟರ್ ಮಾಡ್ಬೇಕೀಗ ಸಾಹೇಬ್ ಅನ್ಬೇಡ್ರಿ ಯಾವ್ರಿ ಸಾಹೇಬ್ ಐ ಆರ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಬರ್ತಾರೆ ಅಂತೇಳಿ ಸಾಹೇಬ್ ಅಂದ್ರೆ ಆಮೇಲೆ ಸಾಹೇಬ್ಬೋದಲ್ಲ ಈ ಭಾಷೆ ಬಿಟ್ಬಿಡ್ರಿ

ಹೆಸರು ನಿಮ್ಮ ಮೇಲೆ ಮಾತಾಡಬೇಕು ಅಂತಿಲ್ಲ ಆದ್ರೆ ಅಕ್ರಮಗಳಾಗ್ತಾ ಇದ್ದಾಗ ನೋಡ್ಕೊಂಡಿರೋ ಕಾಲಲ್ಲ ಎಷ್ಟು ದಿವಸ ಅಂತ ನೀವು ಯಾಕೆ ಸಂಬಳ ತಗೊಳ್ತೀರಾ ಗೌರ್ಮೆಂಟ್ ಗೌರ್ಮೆಂಟ್ ಜನರು ತೆರಿಗೆ ಅಂದ್ರೆ ಸಂಬಳ ಕೊಡುತ್ತೆ ನೀತ ಕೆಲಸ ಮಾಡೋ ಪಕ್ಕೇತಿ ನಿಮ್ಗೆ ಕಾಲಿ ಬೀಳ್ತೀವಿ ಕಾಲು ಬೀಳ್ತೀವ್ರಿ ಸಾಕಾಗೋಗಿದೆ ನಮಗೆ ನೋಡಿ ನೋಡಿ ಅದಂಗೆ ಆಗೋಗಿದೆ ಎಲ್ಲಿರೋದು ಇವಳು ವಯಸ್ಸಾದವರು ಎಲ್ಲಿ ನೋಡ್ರಿ ಹತ್ತು ರೂಪಾಯಿ ಐವತ್ತು ರೂಪಾಯಿ ನೂರು ರೂಪಾಯಿ ಹೆಚ್ಚಾಗ್ತದೆ ಗೊತ್ತಾಗಲ್ವಾ ನಿಮ್ಗೆಲ್ಲ ಮಾನ ಮರ್ಯಾದಿಂದ ಗೊತ್ತಾಗಲ್ವಾ ದೂರು ಬಂದ್ರು ಪುಣ್ಯಾತ್ಮ ಎಲ್ಲ ಮಾಮೂಲಿ ವಸೂಲಿ ಮಾಡಕ್ಕೆ ಬರ್ತಾ ಇದ್ದಾರೆ ಅನ್ಕೊಂಡೆ ನಾನು ಸದ್ಯ ಒಂದು ಐದು ಜನ ಇಲ್ಲಿಗೆ ಬಂದಿದ್ದಾರೆ ಇನ್ನೊಂದು ಐದು ಜನ ಕರ್ಸ್ಕೊಳ್ಳಿ ಹಾಕೊಂಡ್ರಪ್ಪ ಇನ್ನೊಂದು ನಾಲ್ಕು ಜನ ಫಾ ವಿಡಿಯೋ ತೆಗೀರಪ್ಪ ನಿಮ್ಮ ನಿಮ್ಮ ವಿಡಿಯೋ ಪುಣ್ಯ ಲೈವ್ ಮಾಡಿ ನಿಮ್ದೆ ಪಾರ್ಟಿ ಪೇಜಿಂದ ಲೈವ್ ಮಾಡಿ ಸಾರಿ ಪಾರ್ಟಿ ಪೇಜ್ ಅಂತೀನಿ ಆ ಸ್ಟೇಷನ್ ಪೇಜಿಂದ ಸ್ಟೇಷನ್ ಪೇಜ್ ಮಾಡ್ಬಿಟ್ಟು ಲೈವ್ ಮಾಡಿ ಇಟ್ಕೊಳ್ಳಿ ದಾಖಲೆ ಇಟ್ಕೊಳ್ಳಿ ಆಮೇಲೆ ತಗೊಂಡೋಗಿ ನೀವು ಬೇಕಾದಾಗೆಲ್ಲ ಮಾಡೋದಲ್ಲ ಪೊಲೀಸರು ಒಂದು ಒಂದು ಘನತೆ ಇಲ್ಲ ಗೌರವ ಇಲ್ಲ ಶಿಸ್ತಿಲ್ಲ ಶೀಲ ಇಲ್ಲ ಏನೂ ಉಳಿಸ್ಕೊಂಡಿಲ್ಲ ಹೋಗಿದ್ರು ಬಿಜೆಪಿ ಚಂದ್ರಶೇಖರ ಹೋಗಿದ್ರು ಇನ್ಸ್ಪೆಕ್ ಮದುವೆ ಹಾಕೊಂಡ್ರು ಮೊದಲು ಗಂಡನ ಮಗನ ಮಗನ ಮಗಳಿಗೆ ಅವಳಿಗೆ ಲೈಂಗಿಕ ಕಿರುಕುಳ ಕೊಟ್ಟು ಅವಳ ಮೇಲೆ ಕೇಸ್ ಹಾಕಿದ್ರನ್ನು ಸಸ್ಪೆಂಡ್ ಮಾಡಿಲ್ಲ ಇನ್ನು ಅದು ಎಲ್ಲಿ ಎಸ್ ಪಿ ಆಫೀಸ್ ಇಟ್ಕೊಂಡಿದ್ದಾರೆ ಬೆಂಗಳೂರು ರೂರಲ್ ಎಸ್ ಪಿ ಆಫೀಸ್ ಅಲ್ಲಿ ಅವನಿಗೆ ತಪ್ಪಿಸಿಕೊಂಡು ಹೋಗಿದಾನೆ ನಾವು ಪೊಲೀಸರು ತಪ್ಪಸ್ಕೊಂಡು ಹೋಗೋದೇ ಕತೆ ನಾವು ದೂರ ಕೊಟ್ಟ ಮೇಲೆ ನಾವು ದೂರ ಕೊಟ್ಟಲ್ಲಿ ಹೋಗಿ ಬಂದ ಮೇಲೆ ಅವನು ನನ್ನ ನನ್ನೇನು ಆಗುತ್ತೆ ಇಲ್ಲಿ ಕೆ ಆರ್ ಎಸ್ ಪಾರ್ಟಿ ಅವರು ಗೊತ್ತಾಗಿದೆ ಅಂತ ಹೇಳಿ ಓಡೋಗಿ ಅಲ್ಲಿ ಅಲ್ಲಿ ಯಾವುದೋ ಕಳ್ತನ ಆಗಿದೆ ನನ್ನ ಗಾಡಿ ಕೊಟ್ಟಿಲ್ಲ ಅವ್ನು ಯಾರಿಗೂ ಕೊಟ್ಟಿದ್ದ ಅವ್ನು ಎರಡು ತಿಂಗಳ ಗಾಡಿ ಕೊಟ್ಟಿಲ್ಲ ಅಂದ್ ದಾವಣಗೆರೆಯಲ್ಲಿ ಕಂಪ್ಲೇಂಟ್ ಮಾಡಿದರೆ ಅವನು ಅವನದೇ ಗಾಡಿಲಿ ಎಸ್ ಐ ಅವ್ನು ಲೋಕಲ್ ಕಾನ್ಸ್ಟೇಬಲ್ ಮಜಾ ಮಾಡ್ತಾ ಇದ್ದಾರೆ ಅವನತ್ರ ಇವರು ಕಳ್ತನ ಯಾವನು ಗಾಡಿ ತಗೊಂಡು ಕಿತ್ಕೊಂಡು ಹೋಗಿದ್ನೋ ಅವನ ಹತ್ರ ಗಾಡಿ ಇವರೇ ಕಿತ್ಕೊಂಡು ಪೊಲೀಸರೇ ಈ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಚಿನ್ನದ್ದು ನಾಲ್ಕು ಕೋಟಿ ರೂಪಾಯಿ ಚಿನ್ನ ಕದ್ದುಬಿಟ್ರು ಪೊಲೀಸೆಲ್ಲ ಸೇರ್ಕೊಂಡು ಬೆಳಗಾವಲ್ಲಿ ಇಲ್ಲಿ ರಕ್ತ ಚಂದನ ಎಲ್ಲಿ ಹೊಸಕೋಟೆಯಲ್ಲಿ ಅವನು ಆ ರಕ್ತ ಚಂದನ ಕದ್ದವನೇ ಇವಾಗ ಎಸ್ ಐ ಆ ಕಾನ್ಸ್ಟೇಬಲ್ ಮೊನ್ನೆ ಅವನು ಜೈಲಲ್ಲಿ ಇದನ್ನ ಇವಲ್ಲ ಒಂದ ಎರಡ ನಿಮ್ಮದು ಪೊಲೀಸರು ಅವನ ಯಾವ ಒಬ್ಬ ಪೊಲೀಸು ಮಾಮೂಲಿ ತಗೊಳ್ತಾ ಇದಾರೆ ಬಂದ್ರಪ್ಪ ದಾವಣಗೆರೆನಲ್ಲಿ ಈ ಥರ ಮಾಮೂಲಿ ತಗೊಳ್ತಾ ಇದ್ದಾರೆ ಆಟೋಗಳಿಂದ ಅಂತ ಹೇಳಿದ್ರೆ ಅವನು ನೆನ್ನೆ ಆಟೋ ಡ್ರೈವರ್ಗಳಿಂದ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಿದ್ದಾರೆ ಇಲ್ಲ ಅವನು ಆ ಪೊಲೀಸ್ ಟೈಮ್ ಆಟೋ ಡ್ರೈವರ್ಗೆ ಒಬ್ಬನಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದ ಅವ್ನು ಇನ್ನ ಐದು ಸಾವಿರ ಕೊಡಬೇಕಾಗಿತ್ತು ಕೇಳಿದ್ದಕ್ಕೆ ಅವರೆಲ್ಲ ಈ ಥರ ಮಾಮೂಲಿ ಕೊಡಬೇಕಂತ ಕೇಳ್ತಾ ಇದ್ದಾರೆ ಅಂತ ಆಟೋ ಡ್ರೈವರ್ಗಳನ್ನ ಸಭೆ ಮಾಡಿಸಿ ಅವ್ರ ಕೈಯಲ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ದಾರೆ ಏನು ನೀವು ಮಾಡೋ ತಪ್ಪುಗಳನ್ನ ಮುಚ್ಚಾಕೊಳ್ಳೋದಕ್ಕೆ ತಪ್ಪಿನ ಮೇಲೆ ತಪ್ಪಿನ ಮೇಲೆ ಮಾಡ್ತಾ ಇದ್ದೀರಾ ನೀವು ಆ ಐ ಪಿ ಎಸ್ ಆಫೀಸರ್ಗಳಂತೂ ಅವ್ರಿಗೂನು ನಾಚಿಕೆ ಏನೂ ಇಲ್ಲ ನಾಚಿಕೆ ಇದ್ದಿದ್ರೆ ಅವರು ಈ ಥರ ಕೆಲಸ ಮಾಡಿಸ್ತಾ ಇದ್ರ ಅವರು ಹೀಗೆಲ್ಲ ಬಹುಶಃ ಯು ಪಿ ಎಸ್ ಸಿಲಿ ಅಥವಾ ಯು ಪಿ ಎಸ್ ಸಿಲೆ ಮಾಡಿದ್ರು ಇಲ್ಲ ಇ ಕೆ ಎಸ್ ಆಗಿ ಆಫೀಸರ್ ಆಗಿದ್ರು ನಮ್ಗೆ ಗೊತ್ತಲ್ಲ ಎರಡು ಸಾವಿರದ ಹದಿಮೂರು ಪ್ಯಾಚಲ್ಲಿ ಆಗಿದೆ ಅಂತ ಎಂಬತ್ತು ಲಕ್ಷ ಒಬ್ಬ ಡಿ ವೈ ಎಸ್ ಪಿ ಅವನಿವತ್ತು ಎಸ್ ಪಿ ಜನರ ಯಾರು ಹೇಳೋರು ಕೇಳೋರು ಯಾರು ಇಲ್ಲ ನಮ್ಮದೇ ನಾ ಅಂತ ಸದ್ಯ ನಾವು ಆಚೆಗೆ ಬಂದಿದ್ದೀವಿ ನಮ್ಮನ್ನು ನಾವು ನ್ಯಾಯ ಕೇಳ್ತಾ ಇದೀವಿ ಸಂವಿಧಾನ ಹಿಡ್ಕೊಂಡು ಓಡಾಡ್ತಾ ಇದೀವಿ ಅದಕ್ಕೆ ನಿಮ್ಗೆ ಆಗ್ತಾ ಇಲ್ಲ ದಂಧೆ ಮಾಡ್ಕೊಂಡ್ಬಿಟ್ಟಿದ್ರೆ ರೌಡಿಗಳೇ ಎಷ್ಟೋ ವಾಸಿ ಇದ್ರು ಅಟ್ಲೀಸ್ಟ್ ಗ್ಯಾರಂಟಿ ಇತ್ತು ಇವ್ನ ರೌಡಿ ಇವನು ಕಾನೂನು ಬಾಹಿರ ಕೃತ್ಯ ಮಾಡ್ತಾ ಇದ್ದಾನೆ ಇನ್ನು ನಾವು ದುಡ್ಡು ಕೊಟ್ಟರೆ ನಾವು ಸೇಫು ಅಂತ ನಿಮ್ಗೆ ಯಾಕ್ರೆ ಕೊಡಬೇಕು ಮಾಮೂಲಿ ಅಂಗಡಿನಲ್ಲಿ ವ್ಯಾಪಾರ ಮಾಡೋಂಥವರೆಲ್ಲ ಸರ್ಕಾರಿ ವ್ಯಾಪಾರ ಮಾಡೋಂಥರಲ್ಲ ಮಾಮೂಲಿ ಕೊಡಬೇಕು ನಿಮಗೆ ಸಂಬಳ ಸಾಕಾಗಲ್ವಾ ಸಂಬಳ ಸಾಕಾಗಿಲ್ಲ ಬದ್ದೆ ಪೀಸ್ ಹಾಕಿ ಭಿಕ್ಷೆ ಬ್ಯಾಡಬೇಕು ಯಾವ್ಯಾವುದೋ ರಾಜ್ಯದಿಂದ ಬಂದು ಸಿಗ್ನಲ್ ಮೇಲೆ ಭಿಕ್ಷೆ ಬೇಡ್ತಾ ಇದ್ದಾರೆ ಈ ರಾಜ್ಯದ ಜನರಿಗೆ ಊಟ ಹಾಕೋದಕ್ಕೆ ರಾಜ್ಯದಲ್ಲಿ ದುಡ್ಡಿಲ್ವಾ ರಾಜ್ಯದ ಜನರಲ್ಲಿ ನಿನ್ನೆ ನೋಡಿ ಅಲ್ಲೆಲ್ಲೋ ಬಿಹಾರಲ್ಲಿ ಅವನು ಪಾಪ ಮೂರು ದಿವಸ ಮಗ ಮಗ ಮನೆಗೆ ಬಂದಿಲ್ಲ ಅಪ್ಪ ಅಮ್ಮ ನನ್ನ ಮಗ ಎಲ್ಲೋದು ಅಂದರೆ ಪೊಲೀಸಿಂದ ಫೋನ್ ಬಂತು ನಿಮ್ಮ ಮಗ ಹೆಣವಾಗಿ ಆಸ್ಪತ್ರೆಯಲ್ಲಿ ಬಿದ್ದಿದ್ದಾನೆ ಅಂತ ಆಸ್ಪತ್ರೆಯಲ್ಲಿ ಹೆಣ ತಗೊಳಕ್ಕೆ ಹೋದ್ರೆ ಐವತ್ತು ಸಾವಿರ ಕೇಳ್ತಾರಂತೆ ಆಸ್ಪತ್ರೆಯಲ್ಲಿ ಹೆಣ ಕೊಡೋದಕ್ಕೆ ಅವ್ರು ಏನು ಮಾಡಿದ್ರು ಅಪ್ಪ ಅಮ್ಮ ಮುದುಕರು ವಯಸ್ಸಾದವರು ಭಿಕ್ಷೆ ಇತ್ತಿದ್ರು ಈ ಥರ ಲಂಚ ಕೇಳ್ತಾ ಇದ್ದಾರೆ ಐವತ್ತು ಸಾವಿರ ಲಂಚ ಕೇಳ್ತಾ ಇದ್ದಾರೆ ಆಸ್ಪತ್ರೆಯಲ್ಲಿ ನನಗೆ ನನ್ನ ಹತ್ರ ದುಡ್ಡಿಲ್ಲ ಇಲ್ಲ ಕೊಡಿ ಅಂತೇಳಿ ಭಿಕ್ಷೆ ಇಡ್ತಾ ಇದ್ದಾನೆ ಅಲ್ಲ ಇವರು ಎಳ್ನೀರ್ ಮರೋರ್ಗೆಲ್ಲ ಹತ್ತ ಎಳೀರ್ ಕೊಡ್ಬೇಕಂತ ಹೇಳಿದ್ರೆ ಪೊಲೀಸರಿಗೆ ಸೊ ಅವರು ಅಲ್ಲಿ ನಮ್ಮ ಆಫೀಸ್ ಬೇಕಾ ಇದ್ರು ಸೊ ಅವ್ರಿಗೆ ಅವ್ರದೆಲ್ಲ ಎಳ್ನೀರ್ ಮರದೆಲ್ಲ ಡಿಸ್ಟರ್ಬ್ ಆಗುತ್ತೆ ಅದು ಸಮಸ್ಯೆ ಆಗುತ್ತೆ ಇದಕ್ಕೆ ಬೆಂಗಳೂರಿಗೆ ಮತ್ತೆ ಫ್ಲೆಕ್ಸ್ ಗಳ್ ಸಮಸ್ಯೆ ಆಗಲ್ಲ ಫ್ಲೆಕ್ಸ್ ಅವ್ರ ಹತ್ರ ಇವರು ಕೇಳಕ್ಕೆ ಇವರು ಹಾಗಾಗಿ ಯಾವುದು ತೊಂದರೆ ಆಗಲ್ಲ ಫ್ಲೆಕ್ಸ್ ಅಲ್ಲಿ ಫೋಟೋ ಅಲ್ಲ ಈಗ ಇವರು ಬಂದಿದಾರಲ್ಲ ಈಗ ನಾವು ನಮ್ಮನ್ನು ಅರೆಸ್ಟ್ ಆಡೋದು ಪರವಾಗಿಲ್ಲ ನಾವು ಧರಣಿ ಕುತ್ಕೊಳ್ಳೋದೆ ಈ ಕಾನೂನು ಸುವ್ಯವಸ್ಥೆ ನಾವೇನು ಯಾವುದೇ ಟ್ರಾಫಿಕ್ ಇಲ್ಲಿ ತೊಂದರೆ ಮಾಡಿಲ್ಲ ಆದ್ರೆ ಇದು ಇವತ್ತು ಬಗೆ ಬಹುಶಃ ಅತಿ ಹೆಚ್ಚು ಆರ್ ಆರ್ ನಗರದಲ್ಲ ಇಲ್ಲೇ ಫ್ಲೆಕ್ಸ್ ಗಳದು ಇವತ್ತು ಇದೆ ಇಡೀ ಬೆಂಗಳೂರಲ್ಲಿ ಇದೇನೆ ರೋಗ ಯಾವನು ಹೇಳೋನಿಲ್ಲ ಕೇಳೋನಿಲ್ಲ ಆದ್ರೆ ಇವತ್ತು ಆರ್ ಆರ್ ನಗರದಲ್ಲಿ ಅಲ್ಲಿಂದ ಯಶವಂತಪುರ ಮತ್ತಿ ಕೆರೆಯಿಂದ ಜೆ ಪಿ ಪಾರ್ಕ್ ಇಂದ ಇಲ್ಲಿ ತನಕ ಹತ್ತು ಕಿಲೋಮೀಟರ್ ಇಲ್ವಾ ಹತ್ತು ಕಿಲೋಮೀಟರ್ ಉದ್ಯಕ್ಕೂ ಏನೋ ಸಿ ಎಮ್ ಬರ್ತಾನಂತೆ ಸಿ ಎಮ್ ಇಲ್ಲೇನೋ ಫಾರ್ಟಿ ಪರ್ಸೆಂಟ್ ಕಮಿಷನ್ದು ಪೂಜೆ ಮಾಡ್ತಾನಂತ ಇವರಿಗೆಲ್ಲ ನಾವು ಮರ್ಯಾದೆ ಪಟ್ಕೊಂಡು ದೊಡ್ಡ ಮನುಷ್ಯ ಅಂತ ಹೇಳ್ಕೊ ತಿರ್ಗಾಬೇಕು ಆಕ್ಚುಲಿ ಕೋ ಇಯ್ಯೋ ಅವ್ರು ಕಮಿಷ್ನರೆ ಹೇಳಿದಾರೆ ಬೆಂಗಳೂರು ಕಮಿಷನರ್ ಇದು ಮಾಡಿ ಇಂತ ಎಫ್ ಐ ಆರ್ ಆಗ್ರಿ ಅಂತ ನೀವು ನೀವು ಮ್ಯೂನ್ಸಿಪಾಲ್ ಕೂಡ ಫೋನ್ ಮಾಡಿ ಬಿ ರೀತಿ ಆಗ್ತಾ ಇದೆ ಅವ್ರಿಗೆ ಯಾರು ಡಬಲ್ ಏನೋ ಅಥವಾ ಬಿ ಕಮಿಷನರ್ ಎಮಿಷನ್ಗೋ ಫೋನ್ ಮಾಡಿಲ್ವಾ ಆ ಕೇಳಲ್ಲ ನಿಮಗೆ ಸರ್ಕಾರಿ ಕರ್ತವ್ಯ ನಿರ್ವಹಿಸುವಾಗ ಬ್ಯಾಟ್ ಇಟ್ಕೋಬೇಕು ಅಂತ ಏ ಅಣ್ಣ ಬ್ಯಾಡ್ ಒಳಗಡೆ ಬಿಡ್ತಾ ಇದ್ದಾರೆ ನಾವು ಪುಣ್ಯಾತ್ಮ ಇದು ಪ್ಯೂನ್ ಅಲ್ವಾ ಡಿ ಗ್ರೂಪ್ ಅಲ್ವಾ ಎಷ್ಟು ಐವತ್ತು ಸಾವಿರ ಸಾವಿರ ಸಂಬಳ ಇಪ್ಪತ್ತೊಂದು ಅಲ್ಲಿ ಮಾಡ್ಕೊಂಡಿದ್ದು ನಲ್ವತ್ತೇಳು ಸಾವಿರ ರೂಪಾಯಿ ನಿಮ್ಗೆ ಇಪ್ಪತ್ತೊಂದು ಸಾವಿರ ಇಪ್ಪತ್ತೇಳ ಅಲ್ಲ ಅವನು ನಲ್ವತ್ತೇಳು ಸಾವಿರ ಏನು ಕನಂತ ಇದ್ದಾನೆ ಅಯೋಗ್ಯ ಯಾವುದೋ ಒಂದು ಡೆತ್ ಸರ್ಟಿಫಿಕೇಟ್ಗೆ ಐನೂರು ರೂಪಾಯಿ ತಗೊಂಡಿದ್ದಾನೆ ಮಾಡ್ತಾ ಇದೆಯಾ ಎಲ್ಲ ಇನ್ಸ್ಪೆಕ್ಟ್ರಾ ನೋಡಿ ಕೊಡಿ ಅದನ್ನೇ ಕೊಡಿ ಅವ್ರಿಗೆ ಇನ್ಸ್ಪೆಕ್ಟ್ರಲ್ಲಿ ಎಷ್ಟೆ ಅಲ್ಲಿದ್ದಾರೆ ಬರೀರಿ ಇನ್ನೇನ್ ಏನು ಏನ್ ಬರ್ದು ಬಿಟ್ಟು ಕೊಡಿ ಹೇಳಿ ಏನ್ ಬರ್ದಿದ್ದೀವಿ ಅಂತ ಎಲ್ಲಪ್ಪಾ ಇನ್ನೊಂದು ನಂದು ಫೋನ್ ನಂಬೇಕಾ ಫೋನ್ ಬರ್ರಿ ಈ ನಮಸ್ಕಾರ ಈಗಾಗಲೇ ನಿಮಗೆ ತಿಳಿಸಿರುವ ಹಾಗೆ ಇಲ್ಲಿ ಎಲ್ಲ ಕಡೆ ಅನಧಿಕೃತವಾಗಿ ಬ್ಯಾನರ್ಗಳನ್ನು ಹಾಕಿರೋ ಬಗ್ಗೆ ನಾವು ಈಗ ಠಾಣಾಧಿಕಾರಿಗೆ ಆರ್ ಆರ್ ನಗರ ಪೊಲೀಸ್ ಠಾಣೆಯ ಠಾಣಾಧಿಕಾರಿಗೆ ನಾವು ದೂರ್ ಅಧಿಕೃತವಾಗಿ ದೂರು ನೀಡ್ತಾ ಇದ್ವಿ ಈ ದೂರಿನ ಸಾರಾಂಶನ ನಾನು ಓದಿ ಹೇಳ್ತೀನಿ ಆರ್ ಆರ್ ನಗರ ಪಿ ಉಪವಲಯ ಕಚೇರಿ ಎದುರು ಎದುರು ಅನಧಿಕೃತವಾಗಿ ಬ್ಯಾನರ್ಗಳನ್ನು ಅಳವಡಿಸಿದ್ರ ಬಗ್ಗೆ ಮತ್ತು ಶುದ್ಧ ನೀರಿನ ಘಟಕದ ನಾಮಫಲಕದಲ್ಲಿ ಅನಧಿಕೃತವಾಗಿ ಶಾಸಕರ ಫೋಟೋಗಳನ್ನು ನಮೂದಿಸಿರುವ ಬಗ್ಗೆ ಎಫ್ಐ ಆರ್ ದಾಖಲು ಮಾಡಲು ದೂರು ಇಲ್ಲಿ ಉಲ್ಲೇಖ ಮಾಡಿದೀವಿ ಯಾವ್ಯಾವ ಕಾನೂನುಗಳ ಅಡಿಯಲ್ಲಿ ಇದು ಬರುತ್ತೆ ಅಂತ ಸೆಕ್ಷನ್ ರಿಟ್ ಪೆಟಿಷನ್ ನಂಬರ್ ಫೈವ್ ಸೆವೆನ್ ಡಬಲ್ ನೈನ್ ಜೀರೋ ಬಾರ್ ಟು ಜೀರೋ ಒನ್ ಸೆವೆನ್ ಹೈಕೋರ್ಟ್ ಆಫ್ ಕರ್ನಾಟಕ ಅದರ ಅಡಿಯಲ್ಲಿ ಹಾಗೂ ಬಿ ಬಿ ಈ ಪಿ ಇದರ ಈಟಿ ಪಿಟಿಷನ್ ಅಡಿಯಲ್ಲಿ ಬಿಬಿಎಂಪಿ ಕಮಿಷನರ್ ಏನು ಹೊರಡಿಸಿರುವ ಸುತ್ತೋಲೆಗಳ ಆಧಾರದ ಮೇಲೆ ಹಾಗೂ ಸೆಕ್ಷನ್ ತ್ರೀ ಆ್ಯಂಡ್ ಏಟ್ ಆಫ್ ಒ ಪಿ ಡಿ ಆಕ್ಟ್ ಕರ್ನಾಟಕ ಓಪನ್ ಪ್ಲೇಸಸ್ ಆ್ಯಕ್ಟ್ ಸೊ ಅದು ಒಂದು ಆಮೇಲೆ ಪ್ರೊವಿಷನ್ ಅಂಡರ್ ಕೆ ಎಮ್ ಸಿ ಆಕ್ಟ್ ಅಂದ್ರೆ ಮುನ್ಸಿಪಲ್ ಕಾರ್ಪೊರೇಷನ್ ಆಕ್ಟ್ ಏನಿದೆ ಅದರ ಅಂಡರ್ ಪ್ರೊವಿಷನ್ಸ್ ಇದೆ ಅದರ ಅದರಲ್ಲಿ ಆಮೇಲೆ ಪಿ ಡಿ ಪಿ ಪಿ ಆಕ್ಟ್ ಅಂತ ನೈನ್ಟೀನ್ ಏಯ್ಟಿ ಫೋರು ಸೊ ಈ ಆಕ್ಟ್ ಅಂಡರ್ ಅಡಿಯಲ್ಲಿ ದೂರು ಕೊಡ್ತಾ ಇದೀವಿ ನೀವು ಅವರ ಮೇಲೆ ಶಾಸಕರ ಮೇಲೆ ಮುನಿರತ್ನರವರ ಮೇಲೆ ನಮೂದಿಸಿದ ಕಾನೂನಿನ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು ಹಾಗೂ ಬಿಬಿಎಂಪಿ ಕಚೇರಿ ಎದುರುಗಡೆನೆ ಈ ಬ್ಯಾನರ್ ಅಳವಡಿಕೆ ಆಗಿದ್ದರೂ ಇದಕ್ಕೆ ಸಂಬಂಧಪಟ್ಟ ಇಇಡಬ್ಲ್ಇ ಮೇಲೆ ಕೂಡ ನಿರ್ಲಕ್ಷ್ಯ ಮಾಡಿದ ಕಾರಣಕ್ಕೆ ಎಫ್ಐಆರ್ ದಾಖಲಿಸಬೇಕು ಹಾಗೂ ಕಾನೂನು ಪಾಲಿಸಲು ಲೋಪವೆಸಗಿದ್ದ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ಈ ಮೂಲಕ ದೂರು ನೀಡುತ್ತಿದ್ದೇವೆ ಎಂದು ಈ ದೂರಿನಲ್ಲಿ ಹಾಕಿದ್ದೇವೆ ಬೆಂಗಳೂರು ನಗರದ ಜನ ಗಮನಿಸಬೇಕು ಯಾಕೆ ಕಳೆದ ತಿಂಗಳಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ಅಲ್ಲಲ್ಲಿ ಅಂತ ತುಮಕೋಂತು ಗಮನಿಸೋಬೇಕು ಇಂತಹ ಫ್ಲೆಕ್ಸ್ ಗಳು ಹಾಕೋದ್ರ ಕಾರಣದಿಂದಾಗಿ ಒಂದಷ್ಟು ಮಳೆ ಸಂದರ್ಭದಲ್ಲಿ ಮಳೆ ಸರ ಮಳೆ ನೀರು ಸರಾಗವಾಗಿ ಹರಿದೋಗುವಂಥ ಜಾಗಗಳಿಗೆ ಇದೆಲ್ಲ ಹೋಗಿ ಸಿಕ್ಕಾಕೊಳ್ಳುತ್ತೆ ಸಿಕ್ಕಾಕೊಂಡ ಕಾರಣದಿಂದನೂ ಅಲ್ಲಿ ಈಸಿಯಾಗಿ ನೀರು ಫ್ಲೋ ಆಗದೆ ಇರುವಂಥ ಕಾರಣಕ್ಕೆ ನೀರು ನಿಂತ್ಕೊಳ್ಳುವಂಥದ್ದು ಸಮಸ್ಯೆಗಳೆಲ್ಲ ಸೃಷ್ಟಿ ಆಗ್ತಾ ಇರುವಂಥದ್ದು ಇದೆಲ್ಲವನ್ನ ಬೆಂಗಳೂರಿನ ಜನರನ್ನು ಗಮನಿಸ್ಕೊಳ್ಬೇಕು ಮತ್ತೆ ಅವ್ರು ಯಾರೋ ಮಾಡ್ತಾರೆ ಬಿಡು ಅವ್ರೇನು ದೊಡ್ಡ ಮನುಷ್ಯರು ಇವರು ತಮ್ಮ ಕೆಲಸದ ಕಾರಣದಿಂದಾಗಿ ದೊಡ್ಡ ಮನುಷ್ಯರು ಆಗ್ತಾ ಇಲ್ಲ ಇವ್ರು ಫ್ಲೆಕ್ಸ್ ಹಾಕಿಸ್ಬಿಟ್ರೆ ಇವರು ದೊಡ್ಡ ಮನುಷ್ಯರು ಇವರು ಸಮಾಜ ಸೇವಕರು ಇದನ್ನು ಜನ ಒಪ್ಪಳ್ತಾ ಇರುವಂಥ ಕಾರಣದಿಂದಾಗಿ ಜನಗಳ ಅಜ್ಞಾನವನ್ನ ಇವರು ಬಳಸ್ಕೊಂಡು ಇವರು ನಾವು ದೊಡ್ಡ ಲೀಡರ್ಸ್ಗಳಾಗಿದ್ದೀವಿ ನಮ್ಮ ವ್ಯಾಪ್ತಿ ಇಷ್ಟೊಂದು ದೊಡ್ಡದಿದೆ ಅಂತ ಅನ್ನುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ ಬೆಂಗಳೂರು ಜನ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು ಆಗಿ ಇಲ್ಲಿ ಕಮಿಷನರ್ ಇರ್ಬೋದು ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಕಮಿಷನರ್ ಇರ್ಬೋದು ಅವ್ರಿಗೆ ಜವಾಬ್ದಾರಿ ಇದೆ ಆ ಜವಾಬ್ದಾರಿನ ಅವ್ರು ನಿಭಾಯಿಸಬೇಕು ಕೆ ಆರ್ ಕೆ ಆರ್ ಎಸ್ ಪಕ್ಷ ಆ ಕಾರಣಕ್ಕೋಸ್ಕರ ಕೇಳ್ತಾ ಇದೆ ನೀವು ನಿಮಗೆ ಪಾಪ ಇವರ ಇವರ ಮಂತ್ರಿಗಳು ಅನ್ನುವಂಥ ಕಾರಣಕ್ಕೆ ನಿಮಗೇನು ಭಯ ಇದೆಯೋ ಏನೋ ಗೊತ್ತಿಲ್ಲ ನೀವು ನಿಮ್ಮ ಹೆಂಡತಿ ಮಕ್ಕಳುಗಳ ಹತ್ರ ವೀರಾವೇಶದಲ್ಲಿ ನಾವು ಸಾಹೇಬರು ಸಾಹೇಬರು ಅನ್ನುವಂಥ ಜನಗಳ್ ಇಟ್ಕೊಂಡು ಬೆರದಾಡುವುದಲ್ಲ ನೀವು ಕಾಯ್ದೆ ಕಾನೂನುಗಳಿಗೆ ನಿಷ್ಠರಾಗಿ ಕೆಲಸ ಮಾಡಿ ಹೀರೋಗಳಾಗಿ ಇದ್ಯಾವುದು ಯಾವುದೋ ಎಮ್ ಎಲ್ ಎ ಮಂತ್ರಿಗಳಿಗೆ ನೀವು ಒಂದು ರೀತಿಯಲ್ಲಿ ಹೂಳ್ಗಾ ಮಾಡೋ ರೀತಿನಲ್ಲಿ ಅವ್ರದ್ದು ಚಾಕ್ರಿ ಮಾಡುವಂಥ ರೀತಿಯಲ್ಲಿ ವರ್ತಿಸಿ ನಿಮ್ಮ ಮಾನ ಮರ್ಯಾದೆ ಮತ್ತು ನೀವು ಕೂತಿರುವಂಥ ಜಾಗದ ಘನತೆ ಏನಿದೆ ಆ ಘನತೆಯನ್ನು ಕಳಿಬೇಡಿ ನಾವು ನಮಗೆ ಪದೇ ಪದೇ ಅಧ್ಯಕ್ಷ ಹೇಳ್ತಾ ಇದ್ದಾರೆ ನಮಗೆ ಬೇಜಾರಾಗ್ತಾ ಇದೆ ಅಂತ ಬೇಜಾರಾಗ್ತಾ ಇದೆ ಆದ್ರೆ ನಿಮಗಿನ್ನೂ ಬೇಜಾರಾಗ್ತಾ ಇಲ್ಲ ನಮ್ಮ ಮಾನ ಮರ್ಯಾದೆ ಅನ್ನುವಂಥದ್ದು ಊರು ಬಾಗ್ಲಾಗ್ತಾ ಇದೆ ಅಂತ ನಿಮಗೆ ಗೊತ್ತಿಲ್ಲದೆ ಇರುವಂಥ ಸ್ಥಿತಿನಲ್ಲಿ ಅಪ್ರಜ್ಞೆಯ ಸ್ಥಿತಿನಲ್ಲಿ ಅನ್ಕಾನ್ಶಿಯಸ್ಫುಲ್ ಆಗಿದ್ದೀರಾ ನೀವು ಹಾಗಾಗಿ ಕೆ ಆರ್ ಎಸ್ ಪಕ್ಷ ಇದನ್ನ ಬಿಡಲ್ಲ ಕೇಳುತ್ತೆ ಇಲ್ಲಿ ಪಕ್ಕದಲ್ಲೇ ನಾವೆಲ್ಲ ಹೊರ್ಗಡೆಯಿಂದ ಹೋಗಿ ತೆರವು ಮಾಡ್ಕೊಂಡು ಬರ್ತಾ ಇದೀವಿ ಅಂತ ಹೊರ್ಗಡೆ ಕಾಲು ಹಾಕಿದ್ರೆ ಎಡಗಡೆ ಕಾಣಿಸುತ್ತೆ ಬಲಗಡೆ ಕಾಣಿಸುತ್ತೆ ಎದುರುಗಡೆ ಕಾಣಿಸುತ್ತೆ ಮತ್ತೆ ಕುಡಿಯುವ ನೀರಿನ ಗಟಕದಲ್ಲಿ ಯಾರು ಅವ್ರ ರಪ್ತಿರದ ದುಡ್ಡು ಅವ್ರ ಅಪ್ತಿರದ ದುಡ್ಡು ಕುಡಿಯುವ ನೀರಿನ ಗಡ್ಕ ಮಾಡೋದಕ್ಕೆ ಯಾಕೆ ಅವ್ರು ಫೋಟೋ ಹಾಕಿಸಿದಿರಾ ಇದೆಲ್ಲ ಸುಮ್ಮನೆ ಇದು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಆಯಾಮಕ್ಕೆ ಕೆ ಆರ್ ಎಸ್ ಪಕ್ಷದ ಸೈನಿಕರನ್ನ ಕರ್ಕೊಂಡು ಹೋಗ್ಬೇಕಾಗಿ ಆಗ್ಬಿಡುತ್ತೆ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಇಮಿಡಿಯೇಟ್ ಆಗಿ ಯಾರು ಕಮಿಷನರ್ ಪ್ರತಾಪ್ ರೆಡ್ಡಿ ಅವರು ಪೊಲೀಸ್ ಕಮಿಷನರ್ ಪ್ರತಾಪ್ ರೆಡ್ಡಿ ಅವರು ನಿಮ್ಮದು ಹೇಳ್ತಾರೆ ಪೊಲೀಸ್ ಅಬಿನ್ಸ್ಪೆಕ್ಟ್ ಹೇಳ್ತಾರೆ ಕಂಪ್ಲೇಂಟ್ ಕೊಡಿ ಅಂತ ಏನು ಕಂಪ್ಲೇಂಟ್ ಕೊಡಬೇಕು ಕೆಲಸ ನಾವು ಮಾಡ್ತಾ ಇದೀವ ಅಥವಾ ನಾವೇನು ಮನವಿ ಪತ್ರ ಕೊಡಬೇಕಾ ನಿಮಗೆ ಅಲ್ಲೇನು ಅಕ್ರಮ ಆಗಿದೆ ಅಂತ ಅನ್ನೋದನ್ನು ನಿಮ್ಮ ಗಮನಕ್ಕೆ ತಂದ ತಕ್ಷಣ ಅದನ್ನು ಕ್ರಮ ತೆಗೆದುಕೊಳ್ಬೇಕಾಗಿರುವಂಥದ್ದು ನಿಮ್ಮ ಜವಾಬ್ದಾರಿ ಅದಕ್ಕೆ ನಿಮಗೆ ಸಂಬಳ ಕೊಡ್ತಾ ಇರುವಂಥದ್ದು ನಿಮಗೆ ವೆಹಿಕಲ್ಗಳು ಕೊಟ್ಟಿರುವಂಥದ್ದು ನಿಮಗೆ ಚಿಸಿನಲ್ಲಿ ಬೇರೆ ಕಣ್ಣು ಇದೆಲ್ಲ ಇದೆಲ್ಲ ಜನಗಳು ಕೊಡ್ತಾ ಇರುವಂಥ ತೆರಿಗೆ ಹಣದಿಂದ ನಿಮಗೆ ಕೊಡ್ತಾ ಇರುವಂಥದ್ದು ನಾವು ಕೆಲಸ ಮಾಡಬೇಕು ಹೇಳಿ ನಿಮಗೆ ಗೌರವ ಇದ್ರೆ ನೀವು ಕೂತಿರುವಂಥ ಜಾಗಕ್ಕೆ ಬರಬೇಕಾದ್ರೆ ನೀವೇನು ಪ್ರತಿಜ್ಞೆ ಸ್ವೀಕರಿಸಿ ಬಂದಿದ್ದೀರಾ ಅದಕ್ಕೆ ನೀವು ಉತ್ತರ ಕೊಡಿ ಮತ್ತೆ ನಿಮ್ಮ ಕಾಯ್ದೆ ಕಾನೂನುಗಳಿಗೆ ನಿಷ್ಠವಾಗಿ ಕೆಲಸ ಮಾಡಿ ಆಗಿ ಪ್ರಜಾಪ್ರಭುತ್ವದಲ್ಲಿ ಮತದಾರರಿಗೆ ನಿಷ್ಠವಾಗಿ ಕೆಲಸ ಮಾಡಬೇಕು ಅದನ್ನು ಬಿಟ್ಟು ಯಾವುದೋ ರಾಜಕಾರಣಿ ಬೂಟ್ ನೆಕ್ಕುವಂತ ಕೆಲಸ ಮಾಡ್ತು ಅಂತಂದ್ರೆ ನೀವು ಯಾವ ಹುದ್ದೆ ಇಟ್ಕೊಂಡು ನಮ್ಗೆ ಗೌರವ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀರೋ ನಿಮಗೆ ಗೌರವ ಅಲ್ಲ ಅವಮಾನ ಆಗುತ್ತೆ ಈಗ ಅದ್ರ ಸಾವಿರಾರು ಜನ ಲಕ್ಷಾಂತರ ಜನ ನೋಡ್ತಾರೆ ನಿಮ್ಮ ಅವಮಾನ ಆಗ್ತಾ ಇರುವಂಥದ್ದನ್ನು ನಿಮ್ಮ ಕೆಲಸ ಮಾಡಿ ಘನತೆ ಹೆಚ್ಚಿಸ್ಕೊಳ್ಳಿ ಮುಂದೆ ಬರುವಂಥ ಅಧಿಕಾರಿಗಳು ಯಾರಿದ್ದಾರೆ ಆ ಜಾಗವನ್ನು ಅಲಂಕರಿಸುವಂಥವರು ಅವರು ಕೆಲಸ ಮಾಡೋದ್ರ ಮುಖಾಂತರ ನಾವು ನಮ್ಮ ಕರ್ತವ್ಯಕ್ಕೆ ಗೌರವ ಕೊಟ್ಟು ಕೆಲಸ ಮಾಡ್ತಾಯಿದ್ದೀವಿ ಅಂತ ಅನ್ನುವಂಥದ್ದು ಆಗಬೇಕು ಆಗಿಲ್ಲ ಅಂದರೆ ನೀವು ನೀವು ಯಾರ್ಯಾರೋ ಏನೋ ಸಿಂಗಮ್ಗಳು ಯೂನಿಫಾರ್ಮ್ ಹಾಕಿಬಿಟ್ಟು ಯಾವನೋ ಪುಡಿ ರೌಡಿ ಕರೆದು ಬಿಟ್ಟು ಅವನ ಎದುರುಗಡೆ ನೀನು ಬಾಲ ಕಟ್ ಮಾಡಿಬಿಡ್ತೀನಿ ಅಹೋ ರೇ ರೇ ಇವಾಗ ನಿಮ್ಮ ತೋ ನಿಮ್ಮ ನಿಗುರು ಅಂತ ಎದೆ ನೋಡಬೇಕು ಬನ್ರಿ ಕೆಲಸ ಮಾಡಿ ಕೆಲಸ ಮಾಡಿ ತೋರಿಸಿ ನಿಮ್ಮ ತಾಕತ್ತನ್ನು ನಿಮ್ಮ ಕಿಸೇಲಿರುವಂಥ ಪಿಸ್ತೂಲು ನಿಮ್ಮ ಪೊಲೀಸರು ದಕ್ಷತೆಯನ್ನು ಸಾಮರ್ಥ್ಯವನ್ನು ತೋರಿಸುತ್ತೆ ಎಲ್ಲರಿಗೂ ಹೊಡಿಬೇಕು ಅಂತಲ್ಲ ತೋರಿಸಿ ತೋರಿಸಿಲ್ಲ ಅಂದರೆ ಪಾಗದ್ ಇಟ್ಬಿಟ್ಟು ಅದನ್ನ ಎಲ್ಲಾದರೂ ಒಂದು ಕಡೆಗೆ ಅವರು ಪಾಂಡೂರು ಅಜ್ಞಾತವಾಸಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಇಟ್ಟಿರಲ್ಲ ಯಾವುದೋ ಮರದಲ್ಲಿ ಎಲ್ಲ ಆಯುಧಗಳನ್ನು ಆ ಥರ ಇಟ್ಬಿಟ್ಟು ನಮ್ಮ ಅಂತ ಬಳೆ ತೊಟ್ಕೊಂಡ್ಬಿಡಿ ಅದಕ್ಕೆ ನೀವು ಲಾಯ ಲಾಯಕ್ ಲಾಯಕ್ಕು ಅಂತ ಹೇಳ್ಬೇಕಾಗುತ್ತೆ ಫಸ್ಟ್ ಕೆಲಸ ಮಾಡಿ ಕೆಲಸ ಮಾಡಬೇಕು